ಕಾಂಗ್ರೆಸ್ ಪಕ್ಷದ ಲೀಗಲ್ ಸೆಲ್ಲು ಪ್ರತಿಭಟನೆ ಹಮ್ಮಿಕೊಂಡಿರುವಂತದ್ದು ಆರನೇ ತಾರೀಕು ಸುಪ್ರೀಂ ಕೋರ್ಟ್ ಅಲ್ಲಿ ನಡೆದಂತ ಒಂದು ಹೇಯ ಕೃತ್ಯ ಏನಿದೆ, ಒಬ್ಬ ನ್ಯಾಯವಾದಿ ಚೀಫ್ ಜಸ್ಟಿಸ್ ಮೇಲೆ ಎಸೆದಂತ ಶೂ ಎಸೆದಂತ ಒಂದು ಹೇಯ ಕೃತ್ಯ ಏನಿದೆ, ಅದು ಇಡೀ ಇತಿಹಾಸದಲ್ಲಿ ಫಸ್ಟ್ ಟೈಮ್ ನಡೆದಿರುವಂತ ಒಂದು ಹೇಯ ಕೃತ್ಯ. ನಾವು ಇಡೀ ಪ್ರಪಂಚ ದೇಶ ಅಂಬೇಡ್ಕರ್ ಅವರು ಬರ್ದು ಕೊಟ್ಟಿರುವಂತ ಸಂವಿಧಾನದ ಮೇಲೆ ಇವತ್ತು ನಮ್ಮ ದೇಶ ನಿಂತಿದೆ, ಪ್ರಜಾಪ್ರಭುತ್ವದ ವ್ಯವಸ್ಥೆ ನಿಂತಿದೆ. ಅದು ನಡೆದಂಥದ್ದು ಪ್ರಜಾಪ್ರಭುತ್ವದ ಅಡಿಪಾಯವನ್ನು ನಡುಗಿಸುವಂತ ಒಂದು ವ್ಯವಸ್ಥೆ. ಆ ಶೂ ಎಸೆದ್ರು ಕೂಡ ಆಡಳಿತ ನಡೆಸ್ತಾ ಇರುವಂತ ಸರ್ಕಾರ ಅವನ್ನ ಇಮ್ಮಿಡಿಯೇಟ್ ಆಗಿ ಅರೆಸ್ಟ್ ಮಾಡದನ್ನಿರುವುದು ಎಲ್ಲೋ ಒಂದ್ ಕಡೆ ಸಾಕಷ್ಟು ಅನುಮಾನಕ್ಕೆ ಎಡೆ ಮಾಡ್ಕೊಡ್ತದೆ. ಚೀಫ್ ಜಸ್ಟಿಸ್ ಅಂತ ಅಂದ್ರೆ ನಮ್ಮ ಭಾರತದ ಸಂಸ್ಕೃತಿನಲ್ಲಿ ಅದು ಒಂದು ದೇವ ಕೊಡೋ ದೇವರು ಕೊಡುವಂತ ತೀರ್ಪಿದ್ದಂಗೆ ಸುಪ್ರೀಂ ಕೋರ್ಟ್ ಅಂತ ಅಂದ್ರೆ ಅದು ಅಲ್ಟಿಮೇಟ್ ಅಂತ. ಅಂತ ಒಂದು ಚೀಫ್ ಜಸ್ಟಿಸ್ ಮೇಲೆ ಇನ್ನು ಒಂದು ತಿಂಗಳಲ್ಲಿ ಅವರು ರಿಟೈರ್ಡ್ ಆಗ್ತಾ ಇದ್ದಾರೆ. ಅವ್ರ ಮೇಲೆ ಇದನ್ನ ಎಸೆದಂತ ಒಂದು ಏನಿದೆ, ಅದಕ್ಕೆ ಕರೆಕ್ಟ್ ಆಗಿ ರಿಯಾಕ್ಟ್ ಮಾಡ್ತಾ ಇಲ್ದೇ ಇರೋದು ಇಡೀ ದೇಶಕ್ಕೆ, ಅವರೊಬ್ಬರಿಗೆ ಅಲ್ಲ, ಚೀಫ್ ಜಸ್ಟಿಸ್ಗೆ ಅಲ್ಲ, ಇಡೀ ದೇಶಕ್ಕೆ ಅವಹೇಳನೆ ಮಾಡಿದೆ ಕೇಂದ್ರ ಸರ್ಕಾರ ಅಂತ ನಾನು ಇವತ್ತೊಂದು ದಿವಸ ನಾನು ಡೈರೆಕ್ಟ್ ಆಗಿ ಕೋಟ್ ಮಾಡಕ್ ಇಷ್ಟಪಡ್ತೀನಿ.
ಅಮಿತ್ ಶಾಗೆ, ಅಮಿತ್ ಶಾಗೆ, ಅಮಿತ್ ಶಾಗೆ, ನರೇಂದ್ರ ಮೋದಿಜಿಗೆ, ನರೇಂದ್ರ ಮೋದಿಜಿಗೆ, ನರೇಂದ್ರ ಮೋದಿಜಿಗೆ, ಸುಳ್ಳು ನರೇಂದ್ರ ಮೋದಿಜಿಗೆ, ಹೋಪ್ಲೆಸ್ ನರೇಂದ್ರ ಮೋದಿಜಿಗೆ.
ಸಂವಿಧಾನ ವಿರೋಧಿಗಳಿಗೆ, ಸಂವಿಧಾನ ವಿರೋಧಿಗಳಿಗೆ
ಧಿಕ್ಕಾರ, ಧಿಕ್ಕಾರ,
ಬಿಜೆಪಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ನರೇಂದ್ರ ಮೋದಿಗೆ
ಶೂ ಎಸೆದ ಮನುವಾದಿಗೆ, ಶೂ ಎಸೆದ ಮನುವಾದಿಗೆ ಧಿಕ್ಕಾರ, ಧಿಕ್ಕಾರ.
ನರೇಂದ್ರ ಮೋದಿಗೆ ಧಿಕ್ಕಾರ.
ಧಿಕ್ಕಾರ.
ಅಮಿತ್ ಶಾಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಅಮಿತ್ ಶಾಗೆ ಧಿಕ್ಕಾರ.
ಬಿಜೆಪಿಗೆ, ಬಿಜೆಪಿ ಪಕ್ಷಕ್ಕೆ ಧಿಕ್ಕಾರ, ಧಿಕ್ಕಾರ.
ಬಿಜೆಪಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬಿಜೆಪಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಅಮಿತ್ ಶಾಗೆ ಧಿಕ್ಕಾರ.
ಶೂ ಎಸೆದ ಮನುವಾದಿಗೆ.
ಧಿಕ್ಕಾರ.